ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Arsikere ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕುರುಬರ ಪಿ ಕೆಂಚಮ್ಮ ಅವಿರೋಧವಾಗಿ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕೆ ಹಾಲಮ್ಮ ನಾಗರಾಜ್ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ಹದಿನಾರು ಸದಸ್ಯರುಳ್ಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಕುರುಬರ ಪಿ ಕೆಂಚಮ್ಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾಧಿಕಾರಿಯಾದ ತಹಸೀಲ್ದಾರ್ ಬಿ ವಿ ಗಿರೀಶ್ ಬಾಬುರವರು ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ವೈ ಡಿ ಅಣ್ಣಪ್ಪ, ಪಾಟೀಲ್ ಅಗ್ರೋ ಏಜೆನ್ಸಿ ಮಾಲೀಕ ಪ್ರಶಾಂತ್ ಪಾಟೀಲ್, ವೈ ಟಿ ಕೊಟ್ರೇಶ್, ಅಜಾಮ್ ಸಾಹೇಬ್, ಟಿ ಮಲ್ಲೇಶ್, ಶೆಡ್ಡಿ ಆನಂದಪ್ಪ, ಪೂಜಾರ್ ಮರಿಯಪ್ಪ, ವಿ ಗೋಣೆಪ್ಪ, ಲಕ್ಷ್ಮಣ್, ಕುರುಬರ ಪಿ ಹಾಲೇಶ್, ವಿ ವೆಂಕಟೇಶ್, ಎಂ ರಫೀಕ್, ಟಿ ಪರಸಪ್ಪ, ಕೆ ಆನಂದಪ್ಪ, ಪಿಡಿಒ ಅಂಜಿನಪ್ಪ, ಸರ್ವ ಸದಸ್ಯರು, ಮುಖಂಡರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಮಹೇಶ್ ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಆ, ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅಧ್ಯಕ್ಷ ಸ್ಥಾನ ಚುನಾವಣೆ ನಡೆಸಲು ದಿನಾಂಕ ನಿಗದಿಪಡಿಸಲಾಯಿತು. ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಚುನಾವಣೆ ನಿಗದಿ ಮಾಡಿತ್ತು. ಕೇವಲ ಒಂದೇ ನಾಮಿನೇಷನ್ ಸಲ್ಲಿಸಿರೋದ್ರಿಂದ ಇದು ನಾಮ ನಾಮಪತ್ರ ಕ್ರಮಬದ್ಧವಾಗಿದೆ ಮತ್ತು ಚುನಾವಣೆ ನಡೆಸಂತ ಪ್ರಮೇಯ ಏನಿಲ್ಲ. ಅದಕ್ಕೋಸ್ಕರ ಹ್ಮ್, ಏನು ವಿತ್ಡ್ರಾ ಮಾಡೋದು ಒಬ್ಬರೇ ಸಲ್ಲಿಸಿ ಏನನ್ನ ಆಯ್ತು. ಈಗ ಒಂದೇ ನಾಮಪತ್ರ ಸಲ್ಲಿಕೆ ಆದ್ರಿಂದ ಚುನಾವಣೆ ನಡೆಸುವಂತ ಪ್ರಮೇಯ ಇರುವುದಿಲ್ಲ. ಆದ್ರಿಂದ ಅರಸೀಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸ್ಥಾನಕ್ಕೆ ಮುಂದಿನ ಅವಧಿಯವರೆಗೆ ಶ್ರೀಮತಿ ಕೆಂಚಮ್ಮಯ್ಯವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು.